Hello everyone, welcome to RK STUDYINFO YouTube channel. So finally Department of College Education ಏನು ಮಾಡಿದೆ, ಯಾರೆಲ್ಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅಂದರೆ GFGCs ಅಂತ ನಾವೇನು ಹೇಳ್ತೇವೆ, ಅದರಲ್ಲಿ ಆ್ಯಸ್ ಅ ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಒಂದು ಹೊಸ ಯೋಜನೆಯನ್ನು ಜಾರಿಗೆ ಮಾಡಿದೆ. ಸೊ ಅದನ್ನ ಇಡಿಗಂಟು ಸೌಲಭ್ಯ ಅಂತೇಳಿ ಕರೀತಾ ಇದ್ದಾರೆ. ನೋಡ್ತಾ ಇರ್ಬೋದು, ಇಡಿಗಂಟು ಸೌಲಭ್ಯ. ಸೊ ಈ ಒಂದು ಇಡಿಗಂಟು ಸೌಲಭ್ಯ ಅಂತಂದ್ರೆ ಏನು? Financial assistance of 5 lakh rupees ಅಂತ ಹೇಳ್ತಾ ಇದ್ದಾರೆ. 5 ಲಕ್ಷಗಳವರೆಗೆ ಈ ಒಂದು ಅಮೌಂಟನ್ನು ಕೊಡಲಾಗುತ್ತೆ ಈ ಗೆಸ್ಟ್ ಫ್ಯಾಕಲ್ಟಿ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳಿಗೆ ಅಥವಾ ಉಪನ್ಯಾಸಕರಿಗೆ. ಈ ವಿಡಿಯೋದಲ್ಲಿ ಈ ಒಂದು ಯೋಜನೆಯ ಉದ್ದೇಶ ಏನು, ಹಾಗೆ ಈ ಒಂದು ಯೋಜನೆಯನ್ನು ಪಡ್ಕೊಳ್ಳೋದಕ್ಕೆ ಏನೆಲ್ಲ ಗೈಡ್ಲೈನ್ಸ್ಗಳನ್ನು ನೋಡ್ತಾ ಇರ್ಬೋದು. ರೀಸೆಂಟ್ ಆಗಿ ಮಾರ್ಗಸೂಚಿಗಳು ಅಂತ ಹೇಳ್ತಾರೆ, ನೋಡ್ತಾ ಇರ್ಬೋದು, ಮಾರ್ಗಸೂಚಿಗಳನ್ನು ಪ್ರಕಟ ಮಾಡಿದ್ದಾರೆ ಮೇ 30ಕ್ಕೆ. ಸೊ ಒಟ್ಟಾರೆಯಾಗಿ ಈ ಯೋಜನೆಯ ಬಹಳ ಮುಖ್ಯವಾಗಿರುವ ಉದ್ದೇಶ, ಯಾರಿಗೆ ಈ ಒಂದು 5 ಲಕ್ಷಗಳ ಅಮೌಂಟನ್ನು ಕೊಡಲಾಗುತ್ತೆ ಗೆಸ್ಟ್ ಫ್ಯಾಕಲ್ಟಿಗಳಿಗೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಆಫ್ ಕಾಲೇಜ್ ಎಜುಕೇಷನ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ ಪ್ರಸ್ತಾವನೆಯಲ್ಲಿ, ಯಾರೆಲ್ಲ ಈ ಒಂದು 1-1-2024ರಿಂದ ಲಾಸ್ಟ್ ಇಯರ್ ಜನವರಿ 1ನೇ ತಾರೀಕಿನಿಂದ ಹಿಡ್ಕೊಂಡು ಇಲ್ಲಿಯವರೆಗೆ, ಈಗ ಪ್ರಸ್ತುತವರೆಗೆ ನೀವು ಕೆಲಸ ಮಾಡ್ತಾ ಇದ್ದೀರಾ ಆ್ಯಸ್ ಅ ಈ ಒಂದು ಅತಿಥಿ ಉಪನ್ಯಾಸಕರುಗಳಾಗಿ, ಎಲ್ಲೆಲ್ಲಿ ನಮ್ಮ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ, ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಸಪೋಸ್ 60 ಇಯರ್ ನಿಮಗೆ ಆಯಿತು ಅಂತಂದರೆ, ಸೊ ನಿಮಗೆ ಒಂದು ಫಿನಾನ್ಷಿಯಲ್ ಅಸಿಸ್ಟೆನ್ಸನ್ನು ಒಂದು ಫಿಕ್ಸ್ಡ್ ಡೆಪಾಸಿಟ್ ರೂಪದಲ್ಲಿ, ನಿಮಗೆ ಭದ್ರತಾ ರೂಪದಲ್ಲಿ, ಏನು ಜಾಬ್ ಸೆಕ್ಯೂರಿಟಿ ಏನಿರೋದಿಲ್ಲ, ಬಟ್ ಫೈನಲಿ ನಿಮಗೆ 60 ಇಯರ್ಸ್ ಆದಮೇಲೆ ನಿಮಗೆ ನಿಮ್ಮ ಫ್ಯಾಮಿಲಿಗೆ, ಯಾಕಂದರೆ ನೀವು ಇಷ್ಟು ವರ್ಷ ಕಾಂಟ್ರಿಬ್ಯೂಷನ್ನ ಕೊಟ್ಟಿರ್ತೀರ, ಇಷ್ಟು ವರ್ಷ ನಿಮ್ಮ ಸೇವೆಯನ್ನು ಎಜುಕೇಷನ್ ಫೀಲ್ಡಲ್ಲಿ ಸಲ್ಲಿಸಿರೋದ್ರಿಂದ ಸರ್ಕಾರ ಏನು ಮಾಡಿದೆ, ಒಂದು ಭದ್ರತಾ ರೂಪದಲ್ಲಿ ಅತಿಥಿ ಉಪನ್ಯಾಸಕರಿಗೆ ವರ್ಷಕ್ಕೆ 50,000ಗಳಂತೆ ಮ್ಯಾಕ್ಸಿಮಮ್ 10 ವರ್ಷಗಳ ಒಂದು ಕೌಂಟನ್ನು ಇಟ್ಕೊಂಡು 5 ಲಕ್ಷಗಳ ಅಮೌಂಟನ್ನು ಇಡೀಗಂಟಿನ ಸೌಲಭ್ಯವನ್ನು ನಿಮಗೆ ನೀಡೋದಕ್ಕೆ ಮುಂದಾಗಿದೆ ಆಸ್ಪಿರೆಂಟ್ಸ್. ಒಂದಂತೂ ಕ್ಲಿಯರ್ ಆಯಿತು ನಿಮಗೆ ಈ ಯೋಜನೆ ಯಾರಿಗೆ ಸಿಗುತ್ತೆ ಅಂತ ಹೇಳಿ. ಈ ಯೋಜನೆ ಗೌರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ನೋಡ್ತಾ ಇರ್ಬೋದು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಆಸ್ ಅ ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ದೀರಲ್ವಾ, ಎಸ್, ಅಂತಹ ಅಭ್ಯರ್ಥಿಗಳಿಗೆ, ಅಂತಹ ಏನು ವ್ಯಕ್ತಿಗಳಿಗೆ ಯಾರ್ದೆಲ್ಲ 60+ ಆಗುತ್ತೆ, 60+ ಏಜ್ ಏನಾಗುತ್ತೆ, ನಿಮಗೆ ವಾರ್ಷಿಕ 50,000ಗಳಂತೆ 5 ಲಕ್ಷಗಳವರೆಗೆ ನಿಮಗೆ ಈ ಫಿನಾನ್ಷಿಯಲ್ ಅಸಿಸ್ಟೆನ್ಸನ್ನು ನೀಡಲಾಗುತ್ತೆ. ಓಕೆ, ಹಾಗೆ ಯಾವ ದಿನಾಂಕದಿಂದ ಅವರು ಕೌಂಟ್ ತೆಗೆದುಕೊಳ್ತಾ ಇದ್ದಾರೆ? 1 ಜನವರಿ 2024. ಸಪೋಸ್ ಈ 1 ಜನವರಿ 2024ರ ಹಿಂದೆ ವರ್ಕ್ ಮಾಡಿದರೆ ಯಾವ ಥರ ಇದು ಕೆಲಸ ಮಾಡುತ್ತೆ? ಸೊ ಅದ್ರ ಬಗ್ಗೆನೂ ಎರಡನೇ ಪ್ಯಾರಾದಲ್ಲಿ ಕೊಟ್ಟಿದ್ದಾರೆ ನೋಡಿ. ಅವರು 5 ವರ್ಷ ತೆಗೆದುಕೊಳ್ತಾ ಇದ್ದಾರೆ, ಹಿಂದಿನ 5 ವರ್ಷಗಳನ್ನು ಕೌಂಟಿಗೆ ತೆಗೆದುಕೊಳ್ತಾರೆ. 23-24 ಅಕಾಡೆಮಿಕ್ ಇಯರ್ ಇರ್ಬೋದು, 22-23 ಇರ್ಬೋದು, 21-22, 20-21, ಹಾಗೆ 19-20. ಸೊ ಈ ಒಂದು 5 ವರ್ಷಗಳ ಸಾಲಿನಲ್ಲಿ ಮಿನಿಮಮ್ ಅವ್ರು ಏನು ಮಾಡಿರಬೇಕು, ಒಂದು ವರ್ಷ ಏನು ಮಾಡಿರ್ಬೇಕಾಗತ್ತೆ, ಆ್ಯಸ್ ಅ ಗೆಸ್ಟ್ ಫ್ಯಾಕಲ್ಟಿಯಾಗಿ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗಳಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿದ್ರೆ, ಸೊ ಅಂತಹ ಒಂದು ಉಪನ್ಯಾಸಕರಿಗೂ ಸಹ ಏನಾಗುತ್ತೆ, ಈ ಒಂದು ಇಡಿಗಂಟಿನ ಒಂದು ಏನು ಹ್ಯೂಜ್ ಅಮೌಂಟ್ ಇದೆ ಅವರ ಕೈ ಸೇರುತ್ತೆ. ಹಾಗೆಯೇ ನಿಮ್ಗೆ ಗೊತ್ತಾಯಿತು ಈ ಯೋಜನೆ ಯಾರಿಗೆಲ್ಲ ಅಪ್ಲೈ ಆಗುತ್ತೆ, ಹಾಗೆ ಯಾವ ವರ್ಷದಿಂದ ಯಾವ ವರ್ಷದವರೆಗೆ ಅಪ್ಲೈ ಆಗುತ್ತೆ ಅಂತ ಹೇಳಿ ಗೊತ್ತಾಯಿತು. ಹಾಗೆ ನಿನ್ನೆ ಏನು ಮೇ 30ಕ್ಕೆ ಒಂದು ರೀಸೆಂಟ್ ಆಗಿರುವಂತಹ ಏನು ಒಂದು ಮಾರ್ಗಸೂಚಿಯನ್ನು ಪ್ರಕಟ ಮಾಡ್ತಾರೆ, ಗೈಡ್ಲೈನ್ಸ್ ಅಂತ ನಾವೇನು ಹೇಳ್ತೇವೆ. ಅದರಲ್ಲಿ ಏನಿದೆ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಕಾಲೇಜಿಯೇಟ್ ಎಜುಕೇಷನ್ ವ್ಯಾಪ್ತಿಯಲ್ಲಿ ಬರುವ ಗೌರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಗೆಸ್ಟ್ ಫ್ಯಾಕಲ್ಟೀಸ್ಗಳು ಏನಿದ್ದಾರೆ, ಸೊ ಯಾರ್ದೆಲ್ಲ 60+ ಆಗುತ್ತೆ ಅಥವಾ 60 ವರ್ಷ ಪೂರೈಸಿದ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ ಕೇಸ್ ಅನ್ಫಾರ್ಚುನೇಟ್ ಆಗಿ ಡೆತ್ ಆಯಿತು ಅಂತಂದರೆ ಅಂತಹ ಉಪನ್ಯಾಸಕರಿಗೆ ಈ ಒಂದು ಇಡಿಗಂಟು ಸೌಲಭ್ಯವನ್ನು ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಕೊಡಲಾಗುತ್ತೆ. ಸೊ ಹಾಗಾದರೆ ಈ ಒಂದು ಇಡಿಗಂಟು ಸೌಲಭ್ಯವನ್ನು ತೆಗೆದುಕೊಳ್ಳೋದಿಕ್ಕೆ ಏನೆಲ್ಲ ಗೈಡ್ಲೈನ್ಸ್ಗಳಿದ್ದಾವೆ? ಸೊ ಮೊಟ್ಟ ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ನಾವು ಆಲ್ರೆಡಿ ಹೇಳಿದ ಹಾಗೆ ಜನವರಿ 1, 2024, ಲಾಸ್ಟ್ ಇಯರ್ ಜನವರಿ 1ರಿಂದ ಹಿಡ್ಕೊಂಡು ಅಲ್ಲಿಂದ ಈ ಯೋಜನೆ ಜಾರಿಗೆ ಬಂದಿರುತ್ತೆ. ಅಲ್ಲಿಂದ ಹಿಡ್ಕೊಂಡು ಈಗಿನವರೆಗೆ ಅಥವಾ ಫ್ಯೂಚರಲ್ಲಿ ಈ ಯೋಜನೆ ಅಸ್ತಿತ್ವದಲ್ಲಿ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಯಾರಿಗೆಲ್ಲ 60+ ರೀಚ್ ಆಗುತ್ತೆ, ಕೆಲಸ ಮಾಡ್ತಾ ಮಾಡ್ತಾ 60+ ಏನು ನೀವು ರೀಚ್ ಆಗ್ತೀರಾ. ಸೊ ಅನ್ಫಾರ್ಚುನೇಟ್ ಆಗಿ ಒಂದು ವೇಳೆ ಮರಣ ಹೊಂದಿದ್ರೆ ಅಂತಹ ಉಪನ್ಯಾಸಕರಿಗೆ ಮಾತ್ರ ಇದು ಅನ್ವಯಿಸುತ್ತದೆ, ಸರಿನಾ? ಯಾರಿಗೆಲ್ಲ 60+ ಆಗಿರಬೇಕು, ಇಲ್ಲ ಅಂತಂದರೆ ಅನ್ಫಾರ್ಚುನೇಟ್ ಆಗಿ ಈ ಒಂದು ವರ್ಕ್ ಮಾಡ್ತಾ ಇರುವಂತಹ ಸಮಯದಲ್ಲಿ ಈ ವರ್ಷ ನಂತರ ಅಥವಾ ಈ ವರ್ಷದ 5 ವರ್ಷ ಅಂತ ನಾವೇನು ಹೇಳಿದ್ವಿ ಈ ಹಿಂದಿನ ಒಂದು ಇದರಲ್ಲಿ, ಈ ಎರಡು ಸಿನಾರಿಯೋದಲ್ಲಿ ಮೊಟ್ಟ ಮೊದಲನೇದಾಗಿ 60+ ಏಜ್ ಆಗಿರಬೇಕು, ಇಲ್ಲ ಅಂತಂದರೆ ಡೆತ್ ಆಯಿತು ಅಂತಂದರೆ ಅಂತಹ ಕುಟುಂಬಗಳಿಗೆ ಏನು ಮಾಡ್ತಾರೆ, ಈ ಒಂದು 5 ಲ್ಯಾಕ್ಸ್ನ ಒಂದು ಇಡಿಗಂಟು ಯೋಜನೆ ಅವರ ಕೈ ಸೇರುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, 1-1-2024ರ ನಂತರ ಅಥವಾ ಅದಕ್ಕಿಂತ ಹಿಂದಿನ 5 ವರ್ಷಗಳಲ್ಲಿ ಕನಿಷ್ಠ 1 ವರ್ಷದ ಅತಿಥಿ ಉಪನ್ಯಾಸಕರಾಗಿ ನೀವು ವರ್ಕ್ ಮಾಡಿರಲೇಬೇಕಾಗುತ್ತೆ. ಇದೊಂದು ಕಂಡೀಷನ್ ಇದೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಒಂದು ವೇಳೆ ನೀವು 2024ರ ನಂತರ ವರ್ಕ್ ಮಾಡ್ತಾ ಇರ್ತೀರಾ, ಎಲ್ಲಾದರೂ ಒಂದು ಕಡೆ ಅಪಾಯಿಂಟ್ಮೆಂಟ್ ಆಯಿತು ಸರ್ಕಾರಿ ಸೇವೆಯಲ್ಲಿ, ಆಯಿತಾ, ನಿಮ್ಮ ಸರ್ವಿಸ್ ಇದ್ದಾಗಲೇ ಅಪಾಯಿಂಟ್ಮೆಂಟ್ ಆಯಿತು ಅಂತಂದರೆ ಈ ಇಡಿಗಂಟು ಸೌಲಭ್ಯ ನಿಮಗೆ ಸಿಗೋದಿಲ್ಲ. ಐದರ್ ಎಜುಕೇಷನ್ ಫೀಲ್ಡ್ ಆಗಿರ್ಬೋದು, ಯಾವುದೇ ಒಂದು ಸೆಂಟ್ರಲ್ ಸ್ಟೇಟ್ ಗೌರ್ನಮೆಂಟ್ ಯಾವುದೇ ಒಂದು ನೀವು ಆ್ಯಸ್ ಅ ಗೌರ್ನಮೆಂಟ್ ಎಂಪ್ಲಾಯ್ ಆಗಿ ಅಪಾಯಿಂಟ್ಮೆಂಟ್ ಆಯಿದ್ರು ಅಥವಾ ಯಾವುದೇ ಒಂದು ಹುದ್ದೆ, ಓಕೆ, ಅಥವಾ ಸೆಂಟ್ರಲ್ ಗೌರ್ನಮೆಂಟ್ ಯಾವುದಾದ್ರೂ ಒಂದು ಸಂಸ್ಥೆಯಲ್ಲಿ ನಿಮ್ಮದು ವರ್ಕ್ ಆಯಿತು ಅಂತಂದರೆ ಈ ಯೋಜನೆ ಇಡಿಗಂಟು ಸೌಲಭ್ಯಕ್ಕೆ ನೀವು ಎಲಿಜಿಬಲ್ ಆಗಿರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈವನ್ ಅನುದಾನಕ್ಕೆ ಒಳಪಟ್ಟಂತಹ ಏಡೆಡ್ ಕಾಲೇಜ್ ಅಥವಾ ಸ್ಕೂಲ್ಗಳಲ್ಲಿ ನಿಮಗೆ ಕೆಲಸ ಸಿಕ್ಕರೂ ಈ ಒಂದು ಯೋಜನೆ ನೋಡ್ತಾ ಇರ್ಬೋದು ಅನ್ವಯ ಆಗುವುದಿಲ್ಲ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಯೋಜನೆಗೆ ಯಾರು ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಮ ಒಂದು ಏನಂತ ಹೇಳ್ತಾರೆ, ಈ ಒಂದು ಸೇವಾ ಪ್ರಮಾಣ ಪತ್ರವನ್ನು ಯಾರು ಕೊಡ್ತಾರೆ? ಪ್ರಾಂಶುಪಾಲರು. ನೀವು ಎಲ್ಲೆಲ್ಲಿ ವರ್ಕ್ ಮಾಡಿರ್ತಾರ ಆ ಪ್ರಿನ್ಸಿಪಲ್ಸ್ಗಳ ಹತ್ರ ಒಂದು ನಿರ್ದಿಷ್ಟವಾದ ನಮೂನೆಯಲ್ಲಿ ಫಾರ್ಮೆಟ್ಗಳನ್ನು ಕೊಟ್ಟಿರುತ್ತೆ ಸರ್ಕಾರ, ಅವರ ಬಳಿ ಇರುತ್ತೆ. ಅದನ್ನು ತೆಗೆದುಕೊಂಡು ನೀವು ಸೇವಾ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಸೊ that ಪ್ರಾಂಶುಪಾಲರು ಏನಿದ್ದಾರೆ, he or she will be the issuer of your ಏನು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅಥವಾ ಸೇವಾ ಪ್ರಮಾಣ ಪತ್ರ ಇರುತ್ತೆ, ಸರ್ವಿಸ್ ಸರ್ಟಿಫಿಕೇಟ್ ಅದು. ಈ ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷಕ್ಕೆ 50,000 ರಂತೆ ಕೌಂಟ್ ಮಾಡಲಾಗುತ್ತೆ. ಅತಿಥಿ ಉಪನ್ಯಾಸಕರ ಸೇವೆಯ ವರ್ಷಗಳಿಗೆ ಸಂಖ್ಯೆಗೆ ಅನುಗುಣವಾಗಿ ಈ ಯೋಜನೆಯ ಬಹಳ ಮುಖ್ಯವಾಗಿರುವಂತಹ ಅಂಶ ನೋಡಿ ಇದು. ಈ ಒಂದು ಯೋಜನೆ ವರ್ಷಕ್ಕೆ 50,000 ರೂಪಾಯಿ ದರದಲ್ಲಿರುತ್ತೆ. ಹಾಗಾದ್ರೆ ಅವರು ಎಷ್ಟು ವರ್ಷ ಕೆಲಸ ಮಾಡ್ತಾರೆ ಅನ್ನೋದರ ಅನುಗುಣವಾಗಿ ಗರಿಷ್ಠ ಮೌಲ್ಯ 5 ಲಕ್ಷಗಳವರೆಗೆ ಇದು ಇರುತ್ತೆ. ಅವರ ಸೇವಾ ಅವಧಿಯ ಆಧಾರದ ಮೇಲೆ ಈ ಒಂದು ಇಡುಗಂಟು ಯೋಜನೆಯನ್ನ ಅವರಿಗೆ ನೀಡಲಾಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಪ್ರತಿ ಶೈಕ್ಷಣಿಕ ವರ್ಷದ 8 ತಿಂಗಳು ಅಥವಾ ಒಂದು ವರ್ಷ ಅಂತೇಳಿ ಯಾವ ರೀತಿ ಕೌಂಟ್ ತೆಗೆದುಕೊಳ್ತಾರೆ? ಹಾಗಾದ್ರೆ ಒಂದು ವರ್ಷ ಅಂತೇಳಿ ಯಾವ ರೀತಿ ಕೌಂಟ್ ತೆಗೆದುಕೊಳ್ತಾರೆ? ಐದರ್ ಅವರು 8 ತಿಂಗಳ academic year full time work ಮಾಡಿರ್ಬೇಕಾಗತ್ತೆ as a guest ಫ್ಯಾಕಲ್ಟಿಯಾಗಿ. ಇಲ್ಲ ಅಂತಂದ್ರೆ ಮಿನಿಮಮ್ 240 ಡೇಸ್ ಶೈಕ್ಷಣಿಕ ದಿನಗಳನ್ನು ಈ ಒಂದು ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡಿರ್ಬೇಕಾಗತ್ತೆ. ಈ ಎರಡು ಕಂಡೀಷನ್ ಹಾಕಿದ್ದಾರೆ. ಒಂದು ವರ್ಷ ಅಂತೇಳಿ ಕನ್ಸಿಡರ್ ಆಗಬೇಕು ಅಂತಂದ್ರೆ ಮಿನಿಮಮ್ 8 ತಿಂಗಳ ನೀವು ಶೈಕ್ಷಣಿಕ ವರ್ಷ ಕೆಲಸ ಮಾಡಿರ್ಬೇಕಾಗತ್ತೆ 8 ತಿಂಗಳ ಒಂದು ಅವಧಿಯಲ್ಲಿ, ಅಥವಾ 240 ಡೇಸ್ ಒಂದು ವರ್ಷ ಅಂಥೇಳಿ ನಿಮ್ಮನ್ನು ಪರಿಗಣಿಸಲಾಗುತ್ತೆ. ಒಂದು ವೇಳೆ 8 ತಿಂಗಳಿಗಿಂತ ಕಮ್ಮಿ ಇತ್ತು ಅಥವಾ ಈ ದಿನಗಳಿಗಿಂತ ಕಮ್ಮಿ ಇತ್ತು ಅಂತಂದ್ರೆ ಭಾಗಶಃ ವರ್ಷವೆಂದು ಪರಿಗಣಿಸ್ತಾರೆ. ಅಂದ್ರೆ ಪಾರ್ಷಿಯಲ್ ಹಾಫ್ ಇಯರ್ ಅಂತ ಹೇಳಿ ನಿಮ್ಮನ್ನ ಕನ್ಸಿಡರ್ ಮಾಡ್ತಾರೆ. ಒಂದ್ ವೇಳೆ ನೋಡ್ತಾ ಇರ್ಬೋದು, ಅತಿಥಿ ಉಪನ್ಯಾಸಕರು ಇಡುಗಂಟು ಯೋಜನೆಗೆ ಅರ್ಹರಾಗಿರ್ತಾರೆ, ಅನ್ಫಾರ್ಚುನೇಟ್ ಆಗಿ ಡೆತ್ ಆಗಿ ಹೋಗುತ್ತೆ. ಅಂತಹ ಟೈಮಲ್ಲಿ ಏನಾಗುತ್ತೆ, ಲೀಗಲ್ ಹೈಯರ್ಸ್ ಅಂತ ಏನಿರ್ತಾರೆ, ಅವರ ಫ್ಯಾಮಿಲಿ ಮೆಂಬರ್ಸ್ ಏನು ನಾಮಿನಿಯನ್ನ ಮಾಡಿರ್ತಾರೆ ವಾರಸುದಾರರು, ಅವರ ಒಂದು ಕೈಗೆ ಈ ಅಮೌಂಟ್ ಸೇರುತ್ತೆ. ಅವರ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರನ್ನ ಹೆಸರು ಕೊಟ್ಟಿರ್ತಾರೆ ಅಂತಹ ವ್ಯಕ್ತಿಗಳಿಗೆ ಈ ಒಂದು ಅಮೌಂಟ್ ಸೇರುತ್ತೆ. ಈ ಮೇಲಿನ ನಿಯಮಗಳ ಅನ್ವಯ ಯಾವ ರೀತಿ ಅರ್ಜಿಯನ್ನು ಹಾಕಬೇಕಾಗತ್ತೆ, ಯಾರಿಗೆಲ್ಲ 60+ ಆಗಿದೆ ಅಥವಾ ಈ ರೀತಿ ಸಿನಾರಿಯೋ ಆಗಿದೆ ಅಂತಂದ್ರೆ ಯಾವ ರೀತಿ ಅರ್ಜಿ ಹಾಕಬೇಕಾಗತ್ತೆ, ಸಂಬಂಧಪಟ್ಟ ಕಾಲೇಜಿನ ಅಂದರೆ 60 ವರ್ಷ ಪೂರೈಸುವ ವರ್ಷದಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂತಹ ಕಾಲೇಜಿನ ಪ್ರಿನ್ಸಿಪಲ್ಗಳ ಮೂಲಕ ನೀವೇನ್ ಮಾಡಬೇಕಾಗತ್ತೆ, ಈ ಡಿಪಾರ್ಟ್ಮೆಂಟ್ ಆಫ್ ಕಾಲೇಜೇಟ್ ಎಜುಕೇಶನ್ಗೆ ಇಡುಗಂಟು ಕ್ಲೈಮ್ಗೆ ನೋಡ್ತಾ ಇರ್ಬೋದು, ಇಡುಗಂಟು ಕ್ಲೈಮ್ಗೆ ಅರ್ಜಿಯನ್ನ ಹಾಕಬೇಕಾಗತ್ತೆ. ರೀತಿಯಾಗಿ ಏನಾಗುತ್ತೆ, ಈ ಇಡುಗಂಟು ಏನು ಫಿನಾನ್ಷಿಯಲ್ ಸ್ಕೀಮ್ ಅಂತ ನಾವೇನು ಕರಿತೇವೆ, ಫಿನಾನ್ಷಿಯಲ್ ಅಸಿಸ್ಟೆನ್ಸ್ ಸ್ಕೀಮ್ ಅಂತ ಹೇಳಿ ಕರಿತೇವೆ, ಈ ರೀತಿ ವರ್ಕ್ ಆಗುತ್ತೆ ನೋಡಿ. ಇದು ಎರಡು ಸಿನಾರಿಯೋದಲ್ಲಿ ಅಪ್ಲೈ ಆಗುತ್ತೆ. ಮೊಟ್ಟ ಮೊದಲನೇದಾಗಿ 60 ವರ್ಷ ರೀಚ್ ಆಗಿರ್ಬೇಕಾಗತ್ತೆ ಅಸಿಸ್ಟೆಂಟ್ ಪ್ರೊಫೆಸರ್ ಗೆಸ್ಟ್ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ತಾ ಮಾಡ್ತಾ ಅಂತಹ ಅಭ್ಯರ್ಥಿಗಳಿಗೆ, ವ್ಯಕ್ತಿಗಳಿಗೆ ಇದು ಅಪ್ಲೈ ಆಗುತ್ತೆ. ಅಥವಾ ವಿತಿನ್ ಈ ಏಜ್ ಒಳಗಡೆನೆ ಅವರು ಕೊಟ್ಟಂತಹ ಡೇಟ್ ಏನಿದೆ 2024 ಜನವರಿ 1 ಏನು ಕೊಟ್ಟಿದ್ದಾರೆ, ಅದರ ನಂತರ ಅಥವಾ ಅದರ ಹಿಂದಿನ 5 ವರ್ಷಗಳವರೆಗೆ ಇನ್ ಕೇಸ್ ಅನ್ಫಾರ್ಚುನೇಟ್ ಆಗಿ ಡೆತ್ ಆಯಿತು ಅಂತಂದರೆ ಅಂತಹ ಏನು ಅಸಿಸ್ಟೆಂಟ್ ಏನು ಗೆಸ್ಟ್ ಫ್ಯಾಕಲ್ಟೀಸ್ಗಳಿದ್ರು ಅಂತಹ ಕುಟುಂಬಗಳಿಗೆ ಅವರ ನಾಮಿನೇಟ್ ಏನು ಮಾಡಿರ್ತಾರೆ ಕುಟುಂಬದ ವ್ಯಕ್ತಿಗಳಿಗೆ ಈ ಒಂದು ಏನು ಫಿನಾನ್ಷಿಯಲ್ ಅಸಿಸ್ಟೆನ್ಸ್ ಅಮೌಂಟ್ ಇದೆ, ಆ ಒಂದು ಅಮೌಂಟ್ ಸೇರುತ್ತೆ. ಸೊ ಇದಾಗಿತ್ತು ಇಡುಗಂಟು ಯೋಜನೆಯ ಬಹಳ ಮುಖ್ಯವಾಗಿರುವಂತಹ ಒಂದು ಅನಲೈಸಿಸ್. ಸೊ ಈ ಡೀಟೇಲ್ ಆಗಿರುವ PDF ನಿಮಗೆ ಬೇಕಾಗಿತ್ತು ಅನ್ನೋದಾದರೆ ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ನೆಡ್ ಕಮೆಂಟಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಕ್ಲಿಕ್ ಮಾಡಿಕೊಂಡು ಅಲ್ಲಿ ಈ ರೀತಿಯ ಅನೇಕ PDFಗಳನ್ನು ನಿಮಗೋಸ್ಕರ ಪೋಸ್ಟ್ ಮಾಡ್ತಾ ಇರ್ತೇವೆ ಅಂತ ಹೇಳ್ತಾ, thank you for listening. ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. God bless you all.